All Badriya Alumni Association, I warmly welcome all my press and media friends. We are really grateful and thankful for your presence here today. Before I go in detail, I would like to introduce myself. My name is Shamshuddin, a founder of Prestige Tiles and Sanitary Showroom. On my right, we have Mr. Mohamed Kunji, Shanti Prakash is the managing there. And we have Mr. Khalil Rahman, Woodland Private Managing Partner. And we have Advocate Mr. Mukhtar. We have Abdul Latif, Corporator. And we have Hassanul Shahid, Managing of Cement Production Vertical in HH Industry. And we have Fayaz, who is into your fabrication. Today, my dear friends, we are here. ಟು ಸೇ ಇನ್ ಡಿಟೇಲ್ ಅಬೌಟ್ ಆಲ್ ಬದ್ರಿಯಾ ಅಲುಮಿನಿ ಅಸೋಸಿಯೇಷನ್ ಟು ಗಿವ್ ದ ಇನ್ಫಾರ್ಮೇಷನ್ ಇನ್ ಡಿಟೇಲ್ ಐ ವಿಲ್ ಹ್ಯಾಂಡ್ ಓವರ್ ದ ಮೈಕ್ ಟು ಮಿಸ್ಟರ್ ಮೊಹಮ್ಮದ್ ಕುಂಜಿ ಪ್ಲೀಸ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಮಂಗಳೂರಿನ ಬದ್ರಿಯಾ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆಗೊಂಡ ಮಂಗಳೂರಿನ ಬಹಳ ಹಳೆಯ ವಿದ್ಯಾಸಂಸ್ಥೆಗಳಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ವಿದ್ಯಾಸಂಸ್ಥೆ ಶತಮಾನೋತ್ಸವವನ್ನು ಆಚರಿಸ್ತಾ ಇಲ್ಲ ಮೂರನೆಯ ವರ್ಷವನ್ನು ಪೂರೈಸಿಲ್ಲ ಪೂರೈಸ್ತಾ ಇದೆ ಎಲ್ ಕೆ ಜಿಯಿಂದ ಡಿಗ್ರಿ ತನಕ ವಿವಿಧ ಕೋರ್ಸ್ಗಳಲ್ಲಿ ನೂರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಈ ವಿದ್ಯಾಸಂಸ್ಥೆಯಲ್ಲಿ ಬದ್ರಿಯಾದಲ್ಲಿ ಕಲ್ತಂತಹ ಸಾವಿರಾರು ವಿದ್ಯಾರ್ಥಿಗಳು ಇಂದು ದೇಶ ವಿದೇಶಗಳಲ್ಲಿ ಜಗತ್ತಿನಾದ್ಯಂತ ಯಶಸ್ವಿ ಉದ್ಯಮಿಗಳಾಗಿ ಉನ್ನತ ಹುದ್ದೆಯಲ್ಲಿರುವ ಉದ್ಯೋಗಿಗಳಾಗಿ ಮತ್ತು ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ತಮ್ಮ ದೊಡ್ಡ ಮಟ್ಟದ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಶತಮಾನೋತ್ಸವದ ಪ್ರಯುಕ್ತ ಬದ್ರಿಯಾ ಹಳೆ ವಿದ್ಯಾರ್ಥಿ ಸಂಘದ ಸ್ಥಾಪನೆ ಬದ್ರಿಯಾ ಅಲ್ಯುಮಿನಿಯ ಅಸೋಸಿಯೇ ಆಲ್ ಬದ್ರಿಯ ಅಲ್ಯುಮಿನಿಯ ಅಸೋಸಿಯೇಷನ್ ಇದನ್ನು ಸ್ಥಾಪಿಸಿ ಬದ್ರಿಯಾದ ಸಮಗ್ರ ಅಭಿವೃದ್ಧಿಪಡಿಸಬೇಕು ಎಂಬ ಯೋಜನೆಯೊಂದಿಗೆ ಬದ್ರಿಯಾ ಹಳೆ ವಿದ್ಯಾರ್ಥಿಗಳ ಒಂದು ದೊಡ್ಡ ಸಮಾವೇಶವನ್ನು ಹಮ್ಮಿಕೊಳ್ತಾ ಇದ್ದೇವೆ ಹತ್ತೊಂಬತ್ತನೇ ತಾರೀಕಿದೆ ಬರುವ ಶುಕ್ರವಾರ ನಾಲ್ಕು ಗಂಟೆಯಿಂದ ಆರು ಗಂಟೆಯ ತನಕ ಸಂಜೆ ಬದ್ರಿಯಾ ಕ್ಯಾಂಪಸ್ನಲ್ಲಿ ಈ ಹಳೆ ವಿದ್ಯಾರ್ಥಿಗಳ ಸಮಾವೇಶ ನಡೆಯಲಿದೆ ದೇಶ ವಿದೇಶಗಳಿಂದ ಸುಮಾರು ಒಂದು ಸಾವಿರ ಬದ್ರಿಯನ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಮತ್ತು ಅಂದು ಬದ್ರಿಯಾದ ಶತಮಾನೋತ್ಸವದ ಪ್ರಯುಕ್ತ ಬದ್ರಿಯಾದ ಸಮಗ್ರ ಅಭಿವೃದ್ಧಿಯ ಒಂದು ದೊಡ್ಡ ಯೋಜನೆಯನ್ನು ನಾವೆಲ್ಲ ರೂಪಿಸಿದ್ದೇವೆ ಹೇಗೆ ಬದ್ರಿಯಾವನ್ನು ಅಭಿವೃದ್ಧಿಪಡಿಸಬೇಕು ನೂರನೆಯ ವರ್ಷಕ್ಕೆ ಬದ್ರಿಯಾ ಹೇಗೆ ರೂಪುಗೊಳ್ಬೇಕು ಎಂಬುದರ ಬಗ್ಗೆ ಅವತ್ತು ಆ ವಿಷಯದಲ್ಲಿ ಚರ್ಚೆ ಕೂಡ ನಡೆಯಲಿದೆ ಎಲ್ಲ ಕಡೆ ಇರುವ ಬದ್ರಿಯನ್ಸ್ಗಳನ್ನು ಕನೆಕ್ಟ್ ಮಾಡಲಿಕ್ಕೆ ನಾವು ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಇದ್ದೇವೆ ಇದಕ್ಕೆ ನಿಮ್ಮ ಮಾಧ್ಯಮದವರ ಸಹಕಾರ ಕೂಡ ನಮಗೆ ಅಗತ್ಯ ಇದೆ ಮಾಧ್ಯಮದ ಮೂಲಕ ಈ ಸಮಾವೇಶದ ಬಗ್ಗೆ ಹತ್ತೊಂಬತ್ತನೇ ತಾರೀಕಿನ ನಡೆಯಲಿರುವ ಸಮಾವೇಶಕ್ಕೆ ನಿಮ್ಮ ಸಹಕಾರ ಅಗತ್ಯ ಇದೆ ಈ ಸಮಾವೇಶದ ಬಗ್ಗೆ ನೀವು ಹೆಚ್ಚು ಪ್ರಾಮುಖ್ಯತೆಯೊಂದಿಗೆ ಪ್ರಚಾರವನ್ನು ಕೊಟ್ಟು ಹೆಚ್ಚು ಹೆಚ್ಚು ಬದ್ರಿಯನ್ಸ್ಗಳಿಗೆ ಈ ವಿಷಯ ತಲುಪುವಂತೆ ಮತ್ತು ಬದ್ರಿಯಾದ ಹೆಚ್ಚು ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಈ ಸಮಾವೇಶದಲ್ಲಿ ಭಾಗವಹಿಸಿ ಮುಂದಿನ ಯೋಜನೆಗಳಿಗೆ ಸಹಕರಿಸುವಂತೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ ಎಲ್ಲರಿಗೂ ಧನ್ಯವಾದಗಳು ಆಮೇಲೆ ಹೊಸ ಅಸೋಸಿಯೇಷನ್ನ ರೂಪೀಕರಣ ಇಲ್ಲಿ ತನಕ ಒಂದು ಬದ್ರಿ ಅಲ್ಯೂಮಿನಿಯ ಅಸೋಸಿಯೇಷನ್ ಇಲ್ಲ ಸಣ್ಣ ಸಣ್ಣ ಮಟ್ಟದಲ್ಲಿದೆ ದೊಡ್ಡ ಮಟ್ಟದಲ್ಲಿ ಅಷ್ಟು ಪ್ರಾಕ್ಟಿಕಲ್ ಆಗಿ ಇಫೆಕ್ಟಿವ್ ಆಗಿ ಇಲ್ಲ ಸೊ ಒಂದು ಒಳ್ಳೆಯ ಅಲ್ಯೂಮಿನಿಯ ಅಸೋಸಿಯೇಷನ್ ರೂಪಿಸಲಾಗುತ್ತದೆ ಮತ್ತು ಮುಂದಿನ ಯೋಜನೆಗಳ ಬಗ್ಗೆ ಅದರಲ್ಲಿ ಚರ್ಚೆ ಇದೆ ಮತ್ತು ಕೆಲವು ತೀರ್ಮಾನಗಳಿವೆ ಆಲ್ರೆಡಿ ಒಂದು ಪ್ಲ್ಯಾನ್ ಮಾಡಿದ್ದೇವೆ ನಾವು ಹೇಗೆಲ್ಲ ಬದ್ರಿಯಾ ಒಂದು ಅಂದರೆ ಪೋಸ್ಟ್ ಕೊರೋನಾ ನಿಮಗೆಲ್ಲ ಗೊತ್ತಿದೆ ಧಾರಾಳ ಸಂಸ್ಥೆಗಳೆಲ್ಲ ಮುಚ್ಚಿ ಹೋಗಿದೆ ಅದರ ಮಧ್ಯೆಯೂ ದೇವನ ದೇವನದಯ್ಯಿಂದ ನಡೀತಾ ಇದೆ ಆದರೆ ವಿದ್ಯಾರ್ಥಿಗಳ ಅಟೆಂಡೆನ್ಸ್ ಸ್ವಲ್ಪ ಇದು ಅಡ್ಮಿಷನ್ ಸ್ವಲ್ಪ ಕಡಿಮೆ ಇದೆ ಇನ್ಫ್ರಾಸ್ಟ್ರಕ್ಚರ್ನ ಸ್ವಲ್ಪ ಕುಂದುಕೊರತೆಗಳೆಲ್ಲ ಇದೆ ಸೊ ಅದನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಸರಿಪಡಿಸುವ ಆಧುನೀಕರಣಗೊಳಿಸುವಂತಹ ಯೋಜನೆಗಳನ್ನು ಕೈಗೊಂಡಿದೆ ಫೈನಲ್ ಅಂತ ಮಾಡಲಿಲ್ಲ ಒಂದು ಕರಡು ಸಿದ್ಧಪಡಿಸಿದೆ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಸಂಜೆ ನಾಲ್ಕರಿಂದ ಆರು ಗಂಟೆಯ ತನಕ ಬದ್ರಿಯಾ ಕ್ಯಾಂಪಸ್ನಲ್ಲಿ ಒಂದು ಸಾವಿರ ವಿದ್ಯಾರ್ಥಿಗಳ ಒತ್ತು ಭಾಗವಹಿಸಲಿದ್ದಾರೆ ಅದಕ್ಕೆ ನಾವು ಬೇರೆ ಬೇರೆ ರೀತಿಯಲ್ಲಿ ಕನೆಕ್ಟ್ ಆಗ್ತಾ ಇದ್ದೇವೆ ಹಳೆಯ ಬದ್ರಿಯನ್ಸ್ಗಳನ್ನು ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ನಿಮ್ಮ ಸಹಕಾರ ತುಂಬ ಅಗತ್ಯ ಇದೆ ಅದಕ್ಕೆ ಯಾಕಂದ್ರೆ ಈ ವರದಿಯ ಮೂಲಕ ಕೆಲವೊಂದೆಲ್ಲ ಮಿಸ್ ಆಗುವ ಸಾಧ್ಯತೆ ಇದೆ ಪತ್ರಿಕಾ ವರದಿಗಳ ಮೂಲಕ ಹೆಚ್ಚು ಹೆಚ್ಚು ಜನರಿಗೆ ತಲುಪುವ ತಲುಪಬೇಕಾಗಿದೆ ಇವತ್ತು ನಾನೊಬ್ಬ ನಗರ ಪಾಲಿಕೆ ಸದಸ್ಯರಾಗಿದ್ದರೆ ನನ್ನ ಮೂಲ ಸ್ತಂಭ ಬದ್ರಿಯಾ ವಿದ್ಯಾಸಂಸ್ಥೆ ಅದೇ ತರ ಈಗ ನಮ್ಮ ವಾರ್ತಾಧಿಕಾರಿ ಕಾದರ್ಶ ಇದ್ದಾರೆ ಅವರು ಕೂಡ ನಮ್ಮ ಹಳೆ ವಿದ್ಯಾರ್ಥಿ ನಮ್ಮ ಅಡ್ವೊಕೇಟ್ ಮುಕ್ತಾರ್ ಇದ್ದಾರೆ ಮತ್ತು ಅಲ್ಲಿ ಲಕ್ಷ್ಮೀಕಾಂತ್ ಎಲ್ಲಿದ್ದಾರೆ ಮತ್ತು ಬಂದರೆ ಸ್ಟೇಷನ್ ಎ ಎಸ್ ಐ ಲಕ್ಷ್ಮಿಕಾಂತ್ ಸಾರಿ ಮತ್ತು ಟ್ರಾಫಿಕಲ್ ನಾಗೇಶ್ ಶೈಲಿ ಇವರೆಲ್ಲ ಬದ್ರಿ ಹಳೆ ವಿದ್ಯಾರ್ಥಿ ನಮ್ಮ ಚೇತನ್ ಬೆಂಗರೆ ಎಲ್ಲಿ ನೋಡಿದರೆ ಕಾರ್ಮಿಕ ನಾಯಕರಿಂದ ಹಿಡಿದು ನಮ್ಮಂಥ ಜನಪ್ರತಿನಿಧಿಗಳು ನಮ್ಮ ಬ್ಯಾಚಲ್ಲಿ ನಾವು ಭದ್ರದಲ್ಲಿ ನೋಡ್ತಾ ಇದ್ದೇವೆ ಅದೇ ಥರ ಇಲ್ಲಿರುವವರು ಈಗ ನಮ್ಮ ಮೊಹಮ್ಮದ್ ಕುಂಜಿ ಅವರಾದರೂ ಕೂಡ ಸಮಾಜದಲ್ಲಿ ಯಾವ ಥರ ಅಂತೇಳಿ ತಾವು ಕೂಡ ನೋಡ್ತಾ ಇರ್ಬೋದು ಶಮಸುದ್ದೀನ್ ಇದ್ದವರೆಲ್ಲರೂ ಕೂಡ ಎಲ್ಲರಿಗೂ ಕೂಡ ಬದ್ರಿಯ ನಮಗೆ ಮನೆಯ ತಾಯಿಯ ಮೊದಲ ಪಾಠಶಾಲಾದ ನಂತರ ಮತ್ತೆ ಇದು ಜೀವನದಲ್ಲಿ ಬದ್ರಿಯ ವಿದ್ಯಾ ಸಂಸ್ಥೆ ಇಲ್ಲಿ ತನಕ ಮುಟ್ಟಿಸಿದೆ ಅದಕ್ಕೆ ನಾವು ಒಂದು ಹಲವು ವಿದ್ಯಾರ್ಥಿಯಾಗಿ ನಮ್ಮ ಸಂಸ್ಥೆಗೆ ಸ್ವತಮಾರ್ತನೆಯನ್ನು ಕೊಡುವ ಅಂತೇಳಿ ನಾವು ನಾವಿಲ್ಲಿ ಸೇರಿದ್ದೇವೆ